ನಮಸ್ಕಾರ ವೀಕ್ಷಕರೇ, welcome to Prathu's food Vlog. ಇವತ್ತಿನ ವಿಡಿಯೋದಲ್ಲಿ ನನ್ನ ವೀಕ್ಷಕರಿಗೆ ತೋರಿಸ್ಕೊಡ್ತಿರುವಂಥ ರೆಸಿಪಿ ಏನಪ್ಪಾ ಅಂತಂದ್ರೆ ಫಿಶ್ ಸಾಂಬಾರ್. ಮನೇಲೇ ಇರುವಂಥ ಪದಾರ್ಥಗಳನ್ನ ಬಳಸಿ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಅದಕ್ಕೂ ಮೊದಲು ಯಾರೆಲ್ಲ ಹೊಸ ವೀಕ್ಷಕರಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ತಗೊಂಡಿರೋದು ಬಂದು ಜಿಲೇಬಿ ಮೀನು, ಫ್ರೆಶ್ ಆಗಿ ಕೆರೆಯಿಂದ ಹಿಡ್ಕೊಂಡ್ ಬಂದಿರುವಂಥ ಮೀನಿದು. ಅದರಲ್ಲಿ ನಾನು ಮುಕ್ಕಾಲು ಕೆಜಿ ತಗೊಂಡಿದ್ದೀನಿ. ಮೊದಲಿಗೆ ಆ ಫಿಶ್ನ ಚೆನ್ನಾಗಿ ತೊಳೆದು ಹುಣಸೆ ಹುಳಿ ಮತ್ತೆ ಉಪ್ಪಾಕಿ ನೆನೆಸಿಟ್ಟಿದ್ದೀನಿ. ಅದರಲ್ಲಿ ಮೀಡಿಯಂ ಸೈಜ್ ಐದು ಟೊಮೊಟೊ ಮತ್ತೆ ಒಂದು ಆನಿಯನ್, ಮೂರು ಬ್ಯಾಡಗಿ ಮೆಣಸಿನಕಾಯಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಒಂದು ಚಿಕ್ಕ ಜಾರಿಗೆ ಸ್ವಲ್ಪ ಶುಂಠಿ ಮತ್ತೆ ಒಂದು ಉಂಡೆ ಅಷ್ಟು ಆಗೋಷ್ಟು ಒಂದು ಪೂರ್ತಿ ಬೆಳ್ಳುಳ್ಳಿ, ಮತ್ತೆ ಅದಕ್ಕೆ ಒಣಗಿದ ಕಾಯಿ ತುರಿ ಸ್ವಲ್ಪ, ಒಂದು ಆರಿಂದ ಏಳು ಕಾಳು ಮೆಣಸು, ಒಂದು ಚಿಟಿಕೆ ಅಷ್ಟಾಗಲ ಚಕ್ಕೆ, ಆರಿಂದ ಐದೆಲೆ ಪುದೀನ, ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕರಿಂದ ಐದು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಏನಪ್ಪಾ ಅಂದ್ರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದು. ಇದಕ್ಕೆ ಬೇಯಿಸ್ಕೊಂಡಿರೋಂಥ ಟೊಮೊಟೊ, ಆನಿಯನ್, ಒಣಮೆಣಸಿನಕಾಯಿನ ಇದಕ್ಕೆ ಹಾಕಿ ಒಂದು ರೌಂಡು ರುಬ್ಕೊಬೇಕು, ಸ್ವಲ್ಪ ಪೇಸ್ಟ್ ಆಗೋ ರೀತಿ. ನೋಡಿ, ಒಂದು ರೌಂಡ್ ರುಬ್ಕೊಂಡ ನಂತರ ಪೇಸ್ಟು ಈ ರೀತಿ ಇರುತ್ತೆ. ಅದಕ್ಕೆ ನಾವು ಮನೆಯಲ್ಲಿ ರೆಡಿ ಮಾಡಿರ್ತೀವಲ್ಲ ಮಸಾಲೆ, ಆ ಮಸಾಲನ್ನ ಆಡ್ ಮಾಡ್ಬಿಟ್ಟು ಪುನಃ ಅದನ್ನ ರುಬ್ಬೇಕು. ಇದಕ್ಕೆ ಫಿಶ್ ಸಾಂಬಾರ್ಗೆ ಗರಂ ಮಸಾಲ ಆ ಥರ ಎಲ್ಲ ಯಾವುದೇ ಆಡ್ ಮಾಡಕ್ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಅದನ್ನ ಚೆನ್ನಾಗಿ ನೋಡಿ ಈ ರೀತಿ ನೈಸಾಗಿ ರುಬ್ಕೊಬೇಕು. ಇದನ್ನ ಸೈಡ್ಗೆ ಇಟ್ಕೊಂಡು ನೆಕ್ಸ್ಟ್ ಒಂದು ಒಗ್ಗರಣೆಗೆ ಏನೇನು ಹಾಕ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತ ಅರ್ಧ ಈರುಳ್ಳಿ, ಒಂದು ಹತ್ತರಿಂದ ಹನ್ನೆರಡು ಕರಿಬೇವು, ಮತ್ತೆ ಜೀರಿಗೆ ಪುಡಿ, ಮತ್ತೆ ಮೆಂತ್ಯ ಕಾಳು, ಮತ್ತೆ ಒಂದು ಅರ್ಧ ಚಿಟಿಕೆ ಆಗೋಷ್ಟು ಅರಿಶಿಣ, ಹುಣ್ಸೆಹಣ್ಣ ನೀರಲ್ಲಿ ನೆನೆಹಾಕಿಟ್ಟಿರೋವಂಥದ್ದು. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಒಂದು ಐದರಿಂದ ಆರು ಕಾಳು ಮೆಂತ್ಯ ಕಾಳು, ನೆಕ್ಸ್ಟ್ ಹಚ್ಚಿಟ್ಕೊಂಡಂತ ಆನಿಯನ್ನು ಹಾಕಿ ಸ್ವಲ್ಪ ತಿರುಗಿಸ್ಕೊಡ್ಬೇಕು. ತಿರುಕೊಟ್ಟ ನಂತರ ಅದಕ್ಕೆ ಕರಿಬೇವಿನ ಸೊಪ್ಪು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ನೆಕ್ಸ್ಟು ಜೀರಿಗೆ ಪುಡಿ ಹಾಕಿ ತಿರ್ಕೊಡ್ಬೇಕು. ತಿರ್ಕೊಟ್ಟ ನಂತರ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡಬೇಕು. ಇವಾಗ ಮುಂಚೆನೇ ಆ್ಯಡ್ ಮಾಡಬೇಕು ಅದನ್ನ, ಅರಿಶಿನ ಪುಡಿ ನೆನ್ಪಿಟ್ಕೊಳ್ಳಿ. ಆಮೇಲೆ ಇದೆಲ್ಲ ಆದ್ಮೇಲೆ ಸ್ವಲ್ಪ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡಿ ಸ್ವಲ್ಪ ಹುಳಿ ಜಾಸ್ತಿ ಕೊಡೋಣ. ಕೊಟ್ಟ ನಂತರ ಅದಕ್ಕೆ ಉಪ್ಪು ಸ್ವಲ್ಪ ಮೀ ಕಮ್ಮಿ ಹಾಕ್ಬೇಕು, ಯಾಕಂದ್ರೆ ನೆನ್ಸಿಟ್ಟಿರ್ತೀವಲ್ಲ ಫಿಶ್ಶು, ಅದರಲ್ಲೇ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಕಮ್ಮಿ ಹಾಕೊಂಡು ನೋಡ್ಕೊಂಡು ಹಾಕಿ. ಅವಾಗ ಅವಾಗ ಕೈ ಆಡ್ತಾ ಇರ್ಬೇಕು, ಇಲ್ಲಾಂದ್ರೆ ಮಸಾಲೆ ಹಾಕಿರ್ತೀವಲ್ಲ ಅದು ತಳ ಹಿಡಿದು ಬಿಡುತ್ತೆ. ಈಗ ಇದನ್ನ ಚೆನ್ನಾಗಿ ಕುದಿ ಬರೋದಕ್ಕೆ ಬಿಟ್ಬಿಡೋಣ. ಈ ಕುದಿ ಬರೋಷ್ಟರಲ್ಲಿ ನಾವು ಮುಂಚೆನೆ ಹುಣಸೆ ಹುಳಿ ಮತ್ತೆ ಉಪ್ಪು ಹಾಕಿ ನೆನ್ಸಿಟ್ಟಿದ್ದಂತ ಮೀನನ್ನ ಚೆನ್ನಾಗಿ ತೊಳೆದು ಪಕ್ಕದಲ್ಲಿ ಇಟ್ಕೊಂಡಿರೋಣ. ಕುದೀತಾ ಇದೆ. ಕುದೀತಿರುವಂತ ಮಸಾಲೆಗೆ ನೆನ್ಸಿಟ್ಟಿದ್ದಂತ ಹುಣಸೆ ಹುಳಿನ ಬಿಟ್ಟು ಪುನಃ ಕುದಿಯೋದಕ್ಕೆ ಬಿಡೋಣ. ಈ ಕುದಿಬೇಕಾದ್ರೆ ಉಪ್ಪು ಖಾರ ಒಂದ್ಸರಿ ನೋಡ್ಕೊಬೇಕು. ನೋಡ್ಕೊಂಡ ನಂತರ ಕರೆಕ್ಟಾಗಿದ್ರೆ ಕುದಿ ಕುದೀತಿರುವಂತ ಮಸಾಲೆಗೆ ಒಂದೊಂದೇ ಒಂದೊಂದೇ ಫಿಶ್ನ ಮುಳುಗೋದಕ್ಕೆ ಬಿಡಬೇಕು. ಅದಾದ್ಮೇಲೆ ಸಣ್ಣಗೆ ಹೆಚ್ಚಿಟ್ಟಿರುವಂತ ಕೊತ್ತಂಬರಿ ಸೊಪ್ಪನ್ನ ಇದ್ರ ಮೇಲೆ ಆಡ್ ಮಾಡಬೇಕು. ಅದು ಆಡ್ ಮಾಡಿದ್ಮೇಲೆ ಕೂಡ ಸ್ಟವ್ ಲೋ ಫ್ಲೇಮಲ್ಲೇ ಉರಿತಾ ಇರಬೇಕು. ಅವಾಗ ಅದಕ್ಕೆ ಮಸಾಲೆ ಹಿಡಿಯೋಕ್ಕೋಸ್ಕರ ಸೌಟಿನ ಸ್ವಲ್ಪ ಲೈಟಾಗಿ ಮಾಡ್ತಾ ಇರಬೇಕು. ಫೈನಲಿ ಫಿಶ್ ಸಾಂಬಾರ್ ರೆಡಿ. ಈಗ ಸ್ಟವ್ ಆಫ್ ಮಾಡೋ ಸಮಯ. ನೋಡಿ ವೀಕ್ಷಕರೇ, ಇಷ್ಟು ಫಿಶ್ ಸಾಂಬಾರ್ ರೆಸಿಪಿ ಮಾಡುವ ಒಂದು ವಿಧಾನವಾಗಿತ್ತು. ಫೈನಲ್ ಆಗಿ ಈ ಥರ ಬಂದಿದೆ. ಇದು ಕಾಂಬಿನೇಷನ್ ಆಗಿ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಮನೆಯಲ್ಲಿ ಫಿಶ್ ಸಾಂಬಾರ್ ಯಾವಾಗಲೂ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ಕೊತೀನಿ. ಹೇಗಿತ್ತು ಅಂತ ಕಾಮೆಂಟ್ ಹಾಕಿ. ಸೂಪರ್ ಆಗಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಈಕ್ವಲ್ ಆಗಿದೆ.
Thank you for watching Kannada.